ಹರಿಯೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ, ಪ್ರೀತಿಯ ಪಾರಿವಾಳ ಹರಿಯೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ, ಹೆಂಗ ಬದುಕಲಿ ಗೆಳೆಯ, ಬದುಕಲಿ ಗೆಳೆಯ, ಬದುಕಲಿ ಗೆಳೆಯ, ಪ್ರೀತಿಯ ಪಾರಿವಾಳ ಹರಿಯೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ. Side side side. ಈ ಕಳ್ಳನ ಗಾಡಿ ಕಳ್ಳಿ ಸಾಲ ಹಿಡ್ಕೊಂಡು ಹಾಡು ಹೇಳ್ಕೊಂತ ಬರ್ತೈತಿ ಅಂದ್ರ ಚಿರ್ತಿಗತಿ ಎದುರಿಗೆ ಬರ್ತೈತಲ್ಲ ಮರೇ ಈ ಜನ ಅಂತೇನೆ. ನಾನಂದ್ರೇನ, ನನ್ನ ಗಾಡಿ ಅಂದ್ರೇನ, ಗಾಡಿ ಹತ್ತಿರೋ ಕಿಲಾಡಿ ಕೆಂಚಿಯ ಮೋಡಿ ಮಾಡಿಂದ ಆ ಪೋಲಿ ಹಿಡಿದಿಂದ ಆ ಹುಡುಗಿ ಸಂಗನ ತಪ್ಪಿದಂಗ ಐತಿ. ಇವತ್ತು ನೈಟ್ ನೆಗಲ ಹಾಕಿ ನಾಳೆ ಹಗಲಿಗೆ ತಂದ್ರಾಯ್ತು ಆಕಿ ಕಾಲಿಗೆ ಸರಪಳಿ.
ಆಂಟಿ ಬಂದ್ಲು ಆಂಟಿ.
ಸುತ್ತಮುತ್ತಲು ಸುತ್ತಮುತ್ತಲು ಕತ್ತಲು, ಕತ್ತಗೆ ಮೈಯ ಮುಟ್ಟಲು ಇಲ್ಲೇ ಬಂದಿ ಸ್ವರ್ಗ. ಎಲ್ಲ ತೇಲಾಡುವ, ಎಲ್ಲ ಓಲಾಡುವ, ಹಾಡೋಣ ಕುಣಿಯೋಣ, ಮತ್ತೇರಿ ವಾಟು. ಓ ಸುತ್ತಮುತ್ತಲು ಸುತ್ತಮುತ್ತಲು, ಮೈಯ ಮುಟ್ಟಲು ಇಲ್ಲೇ ಬಂದಿ ಸ್ವರ್ಗ. ಎಲ್ಲ ತೇಲಾಡುವ, ಎಲ್ಲ ಓಲಾಡುವ.
ಹನಿ ಹನಿ ಸೇರಿ ಸಾಗರವಾಗಿ, ಸಾಗರ ಕೆಳಗೆ ಮೇಘಗಳಾಗಿ, ಮೇಘಗಳೆಲ್ಲ ರಾಘವಕ್ಕೂ ರಾಘವಕರಿಗೆ ಮಳೆಯೇ ಆಗಿ, ಮಳೆಯೇ ಎಲ್ಲ ಭೂಮಿಗೆ ತಾಕಿ ತಾಕಿದ ಹನಿಗಳು ಚಟಪಟ ಕೂಗಿ, ಚಟಪಟ ಸದ್ದಿಗೆ ಉತ್ತರವಾಗಿ ಋತುಗಳು ಅರಳಿ ಜೀವಿಗಳ ಓ ಮೈಲೆ ಎಲ್ಲ ನಿನಗಾಗಿ, ಚೆಲುವೆ ನಾಚುವಂತ ಚೆಲುವೆ ನಿನಗಾಗಿ, ಓ ಮೈಲೆ ಎಲ್ಲ ನಿನಗಾಗಿ, ಚೆಲುವೆ ನಾಚುವಂತ ಚೆಲುವೆ ನಿನಗಾಗಿ.
ಏನೋ ಕಳ್ಳ, ಹಾ ಹೊಲಸಂಬಟ್ಟಿ ರೆಕಾರ್ಡ್ ಹಸ್ಕೊಂಡ್ ಬಂದಿಯಲ್ಲ ಯಾಕ ಅಂತೀನಿ.
ಚಕ್ಕವನ್ ಹೊಲ ಮುಗಿಸ್ಕೊಂಡು ಮೆಕ್ಕೇರಿ ನೋಡ್ಬೇಕಂತ ಓಡಿಸ್ಕೊಂಡು ಒಂದೇ ಅಷ್ಟ್ರಾಗ ನೀನ ಇಲ್ಲಿ ಬಂದಿ. ಇಲ್ಲಿ ಬಂದಿದ್ದಕ್ಕೆ ನೀ ಏನಂದಿ? ನಮ್ಮನ್ನ ನೋಡಿ ನಗ್ತಾರ ಈ ಕುಂತ ಮಂದಿ. ನೀ ಹೇಳಿದ ಹೊಲಕ್ಕ ಹೋಗಾಕಿಲ್ಲ ನನಗ ಸಂಧಿ. ಊರ ಹಿಂದಾಸಿ ತಿರ್ಕೊಂಡು ಹೋಗ್ಬೇಕಂದ್ರ ಬೆನ್ನ ಹತ್ತತಾವ ಇವು ಊರ ಹಂದಿ.
ನಿನ್ನ ಮಾತು ಕೇಳಿ ಕುಡ್ದಂಗ ಆತ ನೋಡು ನನಗ ಸರ್ರೆ ಸಿಂದಿ. ನಮ್ಮ ಅಪ್ಪನ ಬಾಡಿಗೆ ಹೊಡೆದ್ರ ರೊಕ್ಕ ಎಷ್ಟು ತಂದೆ ಅದನ್ನ ತೆಗಿ ಮೊದಲು.
ಅದಕ್ಕೆ ಯಾಕೆ ಮಾಡ್ತೀಯ ಚಿಂತಿ? ಹಾಕ್ತೇನೆ ಅದಕ್ಕೆ ಅಂತೂ ಇಟ್ಟಿದ್ದೀನಿ ಲೆಕ್ಕ, ಅದೇ ಬಾರಿ ಪಕ್ಕ.
ಹಾ
30 ಎಕರೆ ನೇಗ್ಲಕ್ಕ ಎಷ್ಟಾತು ನೋಡು ರೊಕ್ಕ, ನಾಳೆ ಕೊಡ್ತೇವೆ ಅಂದರು ಚೊಕ್ಕ.
ಹಾ, ಮತ್ತ ಸಂಧಿ ಮನಿ ಸಣ್ಣಪ್ಪಂದ ಏನಾತು, ಮಗ್ಗಲ್ ಮನಿ ಮಲ್ಲವಂದ ಏನಾತದು ಹೇಳು.
ಥೂ ತು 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 ತು. ಅದು ಸುದ್ದಿ ನಿನಗ ಗೊತ್ತಾ ಇಲ್ಲ ಏನ? ಹೋಗ ನಿನ್ನ ಹೋಗು.
ಯಾಕ
ಆಕಿ ಆಕಿ ಹಡಿಯಾಕ ಹೋದೋಕಿ ನಾವು ಬಂದಲತ್ತ.
ನಡಿಯಾಕ ಹೋದೋಳ ಬಂದಿಲ್ಲ ಅಂತ ಎಲ್ಲಿಗೆ ಗೋಟಕಂದ್ಲೆ ನೋಡು.
ಗೊತ್ತಿಲ್ಲ ಏನ್ ನಿನಗೆ ಸುದ್ದಿ ಅದ? ಇನ್ನ ಅದಕ್ಕ ಹೇಳಾಗತ್ತೇನೆ, ಮತ್ತೆ ನೀ ಗೊತ್ತಿದ್ದು ಎಲ್ಲಿ ಕೇಳ್ತಿದ್ದನ್ನ ಅದಕ್ಕ ನಾ ಗೊತ್ತಿದ್ದು ಹೇಳಾಗತ್ತೀನಿ.
ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ ಹೇಳು. ಇರ್ಲಿ ಬಿಡು. ಮತ್ತ ನಾ ನಮ್ಮ ಅಪ್ಪ ರೊಕ್ಕ ಎಲ್ಲಿ ಅಂತ ಕೇಳಿದ್ರೆ ನಾ ಏನ್ ಹೇಳಿ?
ಸಂಧಿ ಮನಿ ಸಣ್ಣಪ್ಪ ನಿನ್ನೆ ಅವನ ಹೆಂಡತಿ ಕೈಕಾಲ ಒತ್ತಾಕ್ ಹೋಗಿ ತಿಂದೋ ಏನೋ ಒಂದು ಗೊತ್ತಿಲ್ಲ ನೋಡುವ.
ಹಾ
ಎಲ್ಲಿ ಗೊತ್ತಿನೋ ಹೆಂಗ್ ಗೊತ್ತಿನೋ ಗೊತ್ತಿಲ್ಲ, ಕಾಲ ಮುರಿದ್ಬಿಟ್ಟಾನಂತ. ಅದನ್ನ ತೋರ್ಸಾಕಂತ ಹೇಳಿ ಬಾ, ಏನು ಮಾಡಲ್ಲ ಬಾ, ನಾನು ಮನುಷ್ಯನ ಅದನ್ ಬಾ, ಏನು ಮಾಡಲ್ಲ.
ಹೇಳು.
ಅದನ್ನ ತೋರ್ಸಾಕಂತ ಬ್ಯಾಡ್ಗೆ ಅಂತಲ್ಲಿ ಬೂದಿ ಹಾಳಕ್ ಹೋಗ್ಯಾನಂತ. ಇನ್ನು ಎಲ್ಲಿಂದ ತರ್ಲಿ ಲೆಕ್ಕ?
ನೀ ಹಿಂಗಂದ್ರ ನಮ್ಮ ಅಪ್ಪ ಹೊಡಿತಾನ ನನಗ ಮೆಟ್ ಮೆಟ್ಲೆ, ನಾ ಏನ್ ಹೇಳ್ಬೇಕು ನಮ್ಮ ಅಪ್ಪಗ ಲೆಕ್ಕ?
ಹೊಡಿಸ್ಯಾರಲ್ಲ, ನಮಗೇನಾಗಬೇಕೈತಿ? ನಿಮ್ಮಪ್ಪ ನಿನ್ ಹೊಡಿತಾನ, ನನಗೇನಾಗಬೇಕೈತಿ? ನಾವೇನುವ ನೀವ್ ಕೇಳಿದ್ರೆ ನಾವ್ ಹೇಳೋರಷ್ಟ. ಅದಕ್ಕೆ ಯಾಕೆ ವಿಚಾರ ಮಾಡ್ತೀಯ ಕೆಂಚು? ನಾ ಹಾಕ್ಯಾನಲ್ಲ ಅದಕ್ಕೊಂದು ಸಂಚ. ಇಲ್ಲಿ ತಡ ಮಾಡಿದ್ರ ನನ್ನ ಗಾಳಿ ಇಳಿತೈತಿ 8 ಇಂಚು.
ಏ ಬಾಡಿಗೆ ಬಂಟ, ನೀನು ಮುಟ್ಟಿದ್ದು ನನ್ನ ಗಾಡಿ ಕಂಠ, ನೀ ನೋಡಿದ್ದು ನನ್ನ ಸೊಂಟ, ನಾನು ನೀನು ಮಾತಾಡಿದ್ದು ಬರೇ ಪಂಟ. ಹೋಗೋ ನೀ ಯಾಕೋ ನೀ ಕಳ್ಳ.
ಬೆಳಕಿದ್ದ ಮನ್ಯಾಗ ಮೇಣಬತ್ತಿ ಹಚ್ಚಿ ಹುಳುಕಿಲ್ಲದ ಕಡ್ಲಿ ಹುಡುಕ್ದಂಗಾತು ಈ ನಿನ್ನ ಬಾಳೆ. ನನ್ನ ಮೇಲಿಟ್ರು ನಿನ್ನ ಈ ಪ್ರೀತಿಗೆ ನಾ ನಿನ್ನ ಯಾವ ರೀತಿ ಕರಿಬೇಕು ಅನ್ನೋದ ಗೊತ್ತಾಗಂಗಿಲ್ಲ ನೋಡು.
ನೀನ್ ಅಷ್ಟು ಚಂದ ಗಾಡಿ ಹೊಡಿತಿ ಅಂತಾನ ನಮ್ಮಪ್ಪ ನೀನ್ ಇಟ್ಕೊಂಡಾನ ಗಾಡಿ ಹೊಡಿಯಾಕ. ಮತ್ತೆ ಎಂದಾರು ಕವರ್ ತೆಗೆದು ನೋಡಿ ಇಲ್ಲ, ಆಯಿಲ್ ಚೇಂಜ್ ಮಾಡಿದಿ ಇಲ್ಲ ನೀ ಗಾಡಿಗ?
ನಮ್ದು ಅಯ್ಯಲ್ ಚೇಂಜ್ ಮಾಡೋ ಪಾಡೋದಿಲ್ಲ ನೋಡ. ಏನಿದ್ರು ನಮ್ದು ಹಂಗ ಹಂಗ ಸುಮ್ಮನೆ ಅಡ್ರಿಕೆ ಬಡಿಯೋದ ಆಟ ನಮ್ಮ ಕೆಲಸ. ಅದನ್ನ ಮಾಡಾಕ ಅದಾನ ಹೋಗ.
ಏನು ಪಾಪ ಮಾಡಿದ್ನೋ ರಾಧಾಕೃಷ್ಣ, ಬ್ಯಾರೆದವ ಮದುವೆದಾರದೇನ. ಏನು ಪಾಪ ಮಾಡಿದ್ನೋ ರಾಧಾಕೃಷ್ಣ, ಬ್ಯಾರೆದವ ಮದುವೆದಾರದೇನ. ದೇವಾನು ದೇವತೆಗಳು ದೂರಾದರು, ನಾವಿಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ರಾಧನ ನಾ ಕಳಕೊಂಡು ಕುಂತೇನ, ಕಲಿಯುಗದ ರಾಧನ ನಾ ಹುಡುಕುತ್ತ ಬಂದೇನ. ಹಪ್ಪರಕ್ಕೆ ಬಾಪರ ಲೇ ಹುಡುಗಿ, ಬಾಯ್ ಬಾರ ಇಲ್ಲೇ.
ಹಾ ಹೇಳ ಹೇಳು ಹೇಳು.
ಅಲ್ಲ, ಕವರ್ ತೆಗೆದು ಆಯಿಲ್ ಚೇಂಜ್ ಮಾಡೋದು ನನ್ನ ಡ್ಯೂಟಿ ಐತಲೇ, ನನ್ನ ಡ್ಯೂಟಿ ಐತಿ. ಈ ಮಗನ ತಲೆಗೆ ಯಾಕೆ ಬಿಡ್ತೀನಿ ದಾಟಿ? ಏ ಹುಡುಗಿ ಬಾಯ್ಲಿ, ನನ್ನ ಹತ್ರ ಐತ್ರಿ ಆಯಿಲ್ ಚೇಂಜ್ ಮಾಡೋ ರಾಟಿ.
ಹೇಳ. ಅಯ್ಯಯ್ಯಯ್ಯೋ, ನೀವು ಹೊಡಿಬೇಡ.
ಬಾರಪ್ಪ, ಮುರುದ್ ಮನಿಗೆ ಬೆಂಕಿ ಹಚ್ಚಕ್ ಬಂದಿಲ್ಲ ಕುಳ್ಳ, ನಿನ್ನ ಏನ್ ಮಾಡ್ಲಿ ಅಂತೇನೆ.
ಲೇ ನನ್ನೇನು ಮಾಡ್ತಿಲ್ಲ ನೀನು? ಅಲ್ಲಲೇ, ಸ್ವಲ್ಪ ಜಿಟಕ್ ಮಳಿಗೆ ಹವಾ ಬದ್ಲಿ ಆಗಿ ನನಗೂ ಆಟ ಆಯ್ತಲ್ಲೇ ನೆಗಡಿ. ಏನು ಮಾಡೋಣ ಬಿಡಲ, ಅವನವನು ಅದನ್ನ ಹಿಡಿದು ಕಟ್ಟಕನೆ ಅಂದ್ರ ಇಲ್ಲಿ ಯಾವ ಹೊಲ್ದಾಗೂ ಸಿಗವಲ್ ನೋಡಪ್ಪ ದಾಗಡಿ ಬಳ್ಳಿ.
ಏ ಕುಳ್ಳ, ಬಾಳ್ ಹೊಡಿಬೇಡ ನೀ ಸುಳ್ಳ. ಈಗ ಹೊಡಿ ಒಂದು ಸಿಳ್ಳ.
ಡಾಕ್ಟ್ರು ಹೇಳಿದ್ದು ಅದ, ರೋಗಿ ಬಯಸಿದ್ದು ಅದ. ಏನು ಮಾಡ್ಲಿ, ನನ್ನ ಖಾಲಿ ಮಾತಿನ ಕೂಲಿಗೆ ಚಿಲ್ಕನ ಬೀಳ್ವಲ್ದ.
ಯಾಕೋ ಹುಡುಗ, ತುಪ್ಪದ ತುಡುಗ ಬೇಕೇನ ನಿನ್ನ ಕಡುಬು? ನಮ್ಮಪ್ಪ ಬಂದ್ರ ಕೊಡ್ತಾನ ನಿನ್ ತಲೆ ಗಡುಬು.
ಬಾಯ್ ಮಾತಿಲ್ಲೇ ಬಗ್ಗವಲ್ಲ ಕೆಂಚು ಈ ಮಗ. ಅದೇನ ಇರಾಕ್ ಮನಿ ಕೊಟ್ರ ಮನಿನ ಎಲ್ಲಾ ನಂದು ಅನ್ನೋ ಪೈಕಿ ಇವ ಕುಲ್ಗೇಡಿ ಕುಳ್ಳ.
ಅಂದ್ರ ನಿಮ್ಗೆ ಇರಾಕ ಮನಿ ಕೊಟ್ಟಾರಿಲ್ಲ?
ಮನಿ ಐತ, ಆದ್ರ ಮನಸ್ಸು ಬಿಚ್ಚಿರ್ದಂಗ ಆಗೈತಿ.
ಯಾಕ ಅಂತದೇನಾಗೈತಿ?
ಮನಿ ಐತಿ, ಆದ್ರ ಏನ್ ಮಾಡೋದ, ಮನಸ್ಸು ಬಿಚ್ಚಿರ್ದಂಗ ಆಗೈತಿ.
ಹಾ ಹಾ,
ಯಾಕಂದ್ರ ಮನಸ್ಸಿಗೆ ಮನಸ್ಸು ಕೂಡ ಮನ ಬಿಚ್ಚಿ ನುಡಿದಂತ ನಡೀತಿಲೇ ನಮ್ಮ ಈ ಜನ್ಮದ ಕಡೆ.
ಯಾಕ? ಹೌದಾ? ಹಂಗಾದ್ರ ಹೋಗೋಣ ನಡಿ.
ಒಂದು ಹೊಗೆ ಒಂದ ಗಿಚ್ಚಿ ಗಿಲಿಗಿಲಿ.
ಏನ ಗಿಚ್ಚ ಕುಣಿತಾಳ ಯಪ್ಪ ತಕ್ಕತೈ, ಮಾವ ಅಂದರ ಬಡಸತಾಳ ಮೈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಏನ ಗಿಚ್ಚ ಕುಣಿತಾಳ ಯಪ್ಪ ತಕ್ಕತೈ, ಮಾವ ಅಂದರ ಬಡಸತಾಳ ಮೈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಏನ ಗಿಚ್ಚ ಕುಣಿತಾಳ ಯಪ್ಪ ತಕ್ಕತೈ, ಮಾವ ಅಂದರ ಬಡಸತಾಳ ಮೈಗಿ ಮೈ. ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್.
ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೈಸ, ಕೊಟ್ಟ ಗಿಟ್ಟ ಕುಣಸ ಬಾದಾಮಿ ಪೀಸ, ನಿನ್ನ ಮೆಲ ಮನಸ್ಸ ಬೆಳತನ ಕನಸ, ವಯಸ್ಸ ಇದ್ದಾಗ ಮಾಡೋನು ಪಾಸರಸ. ಎಣ್ಣೆ ಕಿಚ್ಚ ಕುಣಿತಾಳ ಯಪ್ಪ ತಕ್ಕ ತೈ, ಮಾವ ಅಂದ್ರ ಬರ್ಸತಾಳ ಮೈಗಿ ಮೈ, ಲೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಹರಿಯದ ಬಣ್ಣ ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ. ಮಾರಿ ಮ್ಯಾಲ ಬಾಳ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣೋದಿಲ್ಲ ಈ ಹೆಣ್ಣಿನ. ಏನ ಗಿಟ್ಟ ಕುಣಿತಾಳ ಯಪ್ಪ ತಕ್ಕ ತೈ, ಮಾವ ಅಂದ್ರ ಬರ್ಸತಾಳ ಮೈಗೆ ಮೈ, ಲೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ.
ಕರ್ದಿ ಹೌದಲ್ಲ?
ಕೆಂಚವ್ವ, ಏನ್ ಮಾಡ ಕೆಂಚವ್ವ? ಎಲ್ಲದೀವೋ ನಿಮ್ಮ ಅವ್ರು ಹಿಟ್ಟಿನ ಗಿರಿಣ ಹುಟ್ಟಿದಕ್ಕೆ?
ನಾ ಇಲ್ಲ ಅದನ್ನಪ್ಪ, ನಾ ಏನು ಮಾಡಿಲ್ಲ.
ಆ ಏನಿದೆಲ್ಲ ಕೆಂದೂಳು ಆಡ್ರಿ, ದೇವಗಾಳಿ ಬೀಸಿ ಬರಾಟಿ ಹೊಡೆದಂಗ್ ಧೂಳ್ ಎದ್ದೈತಲ್ಲ, ಏನಿದ್ ಗದ್ಲ ಅಂತೀರಿ?
ಆಷಾಢ ಮಾಸದ ಗಾಳಿ ರೀ ಸೌಕಾರ.
ಲೇ ಏನ್ ಹೇಳ್ತಿಲೇ ಹಳೆ ಬೇವರ್ಸಿ, ಅಮ್ಮನ ಮುಂದೆ ಕೆಂಪ್ ಕಲ್ಸಾಕ್ ಬರ್ತೀಯ ಮಗನ?
ಏ ಸಾವ್ಕಾರ, ಮಾತ್ ಆಡಿದ್ರ ಹೊತ್ತ ಮುತ್ತು ಒಡದ್ರ ಹೊತ್ತ ಅಂದಂಗ ನಾ ಆಡಿದ ಮಾತು ಬರೋಬ್ಬರಿ ಐತ್ ನೋಡ್ರಿ ಸಾವ್ಕಾರ. ಅಕಸ್ಮಾತ್ ಈ ಗಾಡಿ ಏನ್ರ ಕೆಟ್ರ ನಾನನ್ರಿ ರಿಪೇರಿ ಮಾಡಕ.
ಲೇ ಲೇ ಯಾಕ್ಲೇ ಮೇಸ್ತ್ರಿ ಮಡಿವ್ಯಾಳನ್ ಕಬ್ಬಣದ ಇಸ್ತ್ರಿ? ಲೇ, ನನ್ನ ಮಗಳ ನಡೋ ರಸ್ತೆದ ನಿಂದಿರ್ಸ್ಕಂಡು ನೀತಿಗೆಟ್ಟು ಮಾತು ಹೇಳಿ ಪ್ರೇಮ್ ಲೋಕದ ರೆಕಾರ್ಡ್ ಹಾಡಾಕತ್ತೀರ ಮಕ್ಕಳ. ಲೇ ಕಳ್ಳ, ನಿಮ್ಮನ್ನ ಜಾಡ್ಸಿ ಒದ್ದೆ ಅಂದ್ರ ಮಕ್ಕಳ ಹೋಗಿ ಬದ್ನಿಕಾಯಿ ಗಿಡದ ಬಿದ್ದಿರ್ಲೇ ಕಳ್ಳ ಕುಳ. ಲೇ, ನಿಮಗೆ ಊರಾಗ ಸ್ವಲ್ಪ ಮಾನ ಮರ್ಯಾದೆ ಅನ್ನೋದು ಏಟಿಲ್ಲನ್ರಲೇ. ಅಲ್ರಲೇ, ನೀವು ನಾಚಿಗೆ ತೆಗೆದು ನಾಗೊಂದಿಗೆ ಮೇಲೆ ಇಟ್ಟಿರ ಕಾಣಿಸ್ತೈತಿ.
ಲೇ ಕಳ್ಳ, ಮೊದಲು ನಮ್ಮ ಗಾಡಿ ದುಡ್ಸಿದ ಲೆಕ್ಕ ಕೊಡೋ ಮಗನ.
ಅದನ್ನ ರೀ ನಿಮ್ಮ ಮಗಳ ಕೈಯಾಗ ಕೊಡಾಕತ್ತಿದ್ರೆ ಅಷ್ಟ್ರಾಗ ಕೊಡಾಕತ್ತಿದ್ಲನ.
ಏ ಆಗಲ ಕೊಡಾಕತ್ತ ವಿಡಿಯೋ ಮಾಡೇನಿ.
ಏ ಆಗಲೇ ಕೊಡಾಕತ್ತಿದ್ದ ಇದ ಅಲ್ಲಿ ನೋಡು, ಸುಳ್ಳು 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 ಹೇಳ್ದ
ನಾನು ವಿಡಿಯೋ ಮಾಡೇನಿ, ಅಲ್ಲಿ ಮಾಡಕ್ಕೂ ಇಚ್ಛೇನಿ. ಎರಡು ಎರಡು.
ಸುಳ್ಳು ಹೇಳ್ಬಾರ್ದು ಬಾ. ಕೇಳು, ಈಕೆ ಕೈಯಾಗ ಕೊಡಾಕತ್ತಿದ್ರೆ ಅಷ್ಟ್ರಾಗ ನೀವ ಬಂದು ಲೆಕ್ಕ ತಪ್ಪಿಸ್ಬಿಟ್ರಿ ಸಾವ್ಕಾರ.
ಹೌದನವ, ಗುಂಡೂರ್ ಮುಂದಿನ ಗುಣಕಲ್ ಮರೇಕೆ.
ಏ ಏ, ಏ ಸೌಕರ, ಅವಳ ಯಾಕೆ ಕೇಳ್ತೀರಿ? ನಾನದನಲ್ರಿ ಇದಕ್ಕೆ ಸಾಕ್ಷಿ, ವಿಡಿಯೋ ಮಾಡೇನಿ.
ತಂಗಿ ಸಾಕ್ ಸಾಕ್, ನಡಿ ನಮ್ಮ ಮನೆ ಹೋಗೋಣ. ಇಲ್ಲೇ ನಿಂತ್ವಿ ಅಂದ್ರ ಈ ಮಕ್ಳು ಹಾಕ್ತಾರ ನಮ್ಮ ತಲೆ ಮೇಲೆ ಕಲ್ಲ. ನಡಿ ವಾ, ಮನೆ ಹೋಗ ನಡಿ.
ಏಯ್ ಕಳ್ಳ ಸುಳ್ಳ, ಹಿಂಗ ಬಡ್ಕೋದ್ ನಿಂದ್ಬೇಡ್ರಿ. ಬಂದ್ ಮನಿಗ್ ಲೆಕ್ಕ ಕೊಟ್ಟು ಹೋಗ್ರಿ, ಇಲ್ಲ ಅಂದ್ರೆ ಹೆಂಗ ಬಡಿತಾನ ನೋಡ್ ನಿಮ್ಗ.
ಇನ್ನೊಂದು ಒಗದ ಬಿಡಲ್ಲ.
ಬಾ ಬಾರ್ ವಾ ಹೋಗಂಬಾ.
ಅಲ್ಲಿ ಇನ್ನೊಂದು ಹೋಗಿ ಬಾ ಬಾರ.
ಬಾರ್ಪ ಹೋಗಂಬ, ಈಕಿ ಕೂಡ ಹೋಗಂಬ.
ನಡಿ ಹೋಗೋಣ ಸಿಳ್ಳ.